Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಹಾಗೆ ಯಾರೆಲ್ಲ ನೂಲ ಹುಣ್ಣಿಮೆಯನ್ನು ಆಚರಿಸ್ತಿದ್ದೀರಾ ಅವರಿಗೆಲ್ಲರಿಗೂ ಕೂಡ ನೂಲ ಹುಣ್ಣಿಮೆ ಹಬ್ಬದ ಕೂಡ ಹಾರ್ದಿಕ ಶುಭಾಶಯಗಳು. ಹಾಗೆ ಬೆಳಿಗ್ಗೆನೆ ಸ್ಕೂಲಿಗೆ ಬಿಟ್ಟು ಬಂದೆ. ನಮಗೆ ಇವತ್ತು ಈ ಸಾರಿ ಸ್ಕೂಲಿಗೆ ರಜೆ ಕೊಡಲಿಲ್ಲ, ಯಾಕಂತ ಗೊತ್ತಿಲ್ಲ. ಕೆಲವೊಂದು ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ, ಆದರೆ ಈಗ ಇವತ್ತು ಮಗಳಿಗೆ ಶಾಲೆಗೆ ಕೊಡಲಿಲ್ಲ ರಜೆ. ಹಾಗೆ ಅವಳನ್ನು ಬಿಟ್ಟು ಬಂದೆ. ಯಾವಾಗಲೂ ಇವರೇ ಬಿಡುದು, ಆದರೆ ಈಗ ಇವತ್ತು ನೂಲ ಹುಣ್ಣಿಮೆ ಆಗಿದ್ರಿಂದ ಇವರಿಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿತ್ತು, ಹಾಗೆ ಲೇಟ್ ಆಗ್ತದಂತ ಹೇಳಿದರು. ಹಾಗಾಗಿ ನೀನೇ ಬಿಟ್ಟು ಬಾ ಅಂತ ಹೇಳಿದರು, ಹಾಗಾಗಿ ಬಿಟ್ಟು ಬಂದೆ. ಈಗ ಬೆಳಿಗ್ಗೆ ಗುಡಿಸಿ ಎಲ್ಲ ಕೊಟ್ಟಿದ್ದೆ, ಇವರೆಲ್ಲ ದೀಪ ಇಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ಎಲ್ಲ ತಿಂದು ಹೋಗಿ ಆಯಿತು. ಇನ್ನು ಅಡಿಗೆ ಸ್ಟಾರ್ಟ್ ಮಾಡಬೇಕು. ಈಗ ಅಮ್ಮ ಇಲ್ಲಿ ಕೂತ್ಕೊಂಡು ಬೂದುಗುಂಬಳವನ್ನು ಕಟ್ ಮಾಡ್ತಾ ಇದ್ದಾರೆ. ಒಂದು ಅರ್ಧ ಬೂದುಗುಂಬಳ ಇತ್ತು, ಮೊನ್ನೆ ಅರ್ಧ ಮಾಡಿದ್ವಿ. ಹಾಗೆ ಇವತ್ತು ಒಂದು ಸ್ವಲ್ಪ ಬೂದುಗುಂಬಳ ಸಾರು ಏನಾದರೂ ಮಾಡುವ ಅಂತ ಹೇಳಿ ಮಾಡಿದ್ದೇವೆ. ಹಾಗೆ vlog ಕೂಡ ಸ್ಟಾರ್ಟ್ ಮಾಡುವ ಅಂತ ಹೇಳಿ vlog ಕೂಡ ಸ್ಟಾರ್ಟ್ ಮಾಡ್ತೀನಿ. ನಿಮಗೆ ಕೂಡ ತೋರಿಸ್ತೀನಿ ಅಡುಗೆ ಏನು ಮಾಡ್ತೀವಿ ಅಂತ ಹೇಳಿ, ಅಡುಗೆ ರೆಸಿಪಿಗಳ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಈಗ ಮೊದಲಿಗೆ ನಾನು ತರಕಾರಿ ತಂದಿದ್ದು ಯಾವುದ್ಯಾವುದೆಲ್ಲ ಅಂತ ನೋಡಿಕೊಂಡು ಯಾವುದೆಲ್ಲ ಅಡುಗೆ ಮಾಡೋದು ಅಂತ ನೋಡಿ, ಈಗ ಮೊದಲಿಗೆ ಹೀರೆಕಾಯಿ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಹೀರೆಕಾಯಿ ಪೋಡಿ ಮಾಡುವ ಅಂತ ಹೇಳಿದರು ಅಮ್ಮ. ಹಾಗಾಗಿ ಮತ್ತು ಅದರದ್ದು ಸ್ವಲ್ಪನೇ ತಂದಿದ್ದು ನಾನು, ಎರಡು ತುಂಡು ಮಾತ್ರ ತಂದಿದ್ದು. ಹಾಗೆ ಒಂದು ತುಂಡು ತೆಗೆದಿಟ್ಟೆ, ಇನ್ನೊಂದು ತುಂಡಲ್ಲಿ ಪೋಡಿ ಮಾಡುವ ಅಂತ ಹೇಳಿದರು. ಹಾಗಾಗಿ ಇಲ್ಲದೆ ಪಲ್ಯ ಮಾಡ್ಬೋದಿತ್ತು ತುಂಬ ತಂದಿದ್ದರೆ. ಹಾಗಾಗಿ ಸಣ್ಣ ಸಣ್ಣದಾಗಿಯೇ ಈ ಹಾಗಲಕಾಯಿ ಕಟ್ ಮಾಡುವ ಹಾಗೆ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಹಾಗಲಕಾಯಿ ಪೋಡಿ ಮತ್ತು ಟೊಮೆಟೊ ಸಾರು, ಟೊಮೆಟೊ ಸಾರು ಅಂದರೆ ನಮ್ಮ ದೇವಸ್ಥಾನದಲ್ಲಿ ಎಲ್ಲ ಸಾರು ಮಾಡ್ತಾರಲ್ಲ ಹಾಗೆ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕುಂಬಳಕಾಯಿದು ಕೂಡ ಸಾಸಿವೆ ಅಂತ ಹೇಳ್ತಾರೆ, ನಮ್ಮದರಲ್ಲಿ ಕುವಾಳೆ ಸಸಮ ಅಂತ ಹೇಳ್ತಾರೆ, ಹಾಗೆ ಮಾಡುವ ಅಂತ ಹೇಳಿ ಅಂದ್ಕೊಂಡೆ. ಈಗ ಇಲ್ಲಿ ಹೀರೆಕಾಯಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮೊದಲು ಸಿಪ್ಪೆ ತೆಗೆದಿದ್ದೇನೆ, ಆ ನಂತರ ಕಟ್ ಮಾಡಿ ಈಗ ತೊಳೆದು ತರ್ತೀನಿ. ಅದಕ್ಕೆ ಈಗ ಮಸಾಲೆ ಹಾಕೋದನ್ನು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ಹೀರೆಕಾಯಿಯನ್ನು ತೊಳ್ಕೊಂಡು ಬಂದಿದ್ದೇವೆ. ಇದನ್ನೀಗ ರೌಂಡಾಗಿ ಕಟ್ ಮಾಡಿದ್ದೇವೆ. ಇದೀಗ ಹಾಗಲಕಾಯಿ ಫ್ರೈ ಮಾಡಲಿಕ್ಕೆ, ಹಾಗಲಕಾಯಿ ಅಲ್ಲ ಹೀರೆಕಾಯಿ, ದಿನ ಹಾಗಲಕಾಯಿ ಮಾಡಿ ಈಗ ಹೀರೆಕಾಯಿ ಮತ್ತು ಹಾಗಲಕಾಯಿ ಒಂದೇ ಥರ ಕಾಣ್ತಾ ಇದೆ. ಈಗ ಕಟ್ ಮಾಡಿದ್ದೇವೆ. ಅದನ್ನೀಗ ಅದಕ್ಕೊಂದು ಮಸಾಲೆ ಹಾಕುವ. ಈಗ ಇಲ್ಲಿ ಸಣ್ಣ ತುಂಡು ಇಂಗನ್ನು ತೆಗೆದಿದ್ದೇವೆ. ಇಂಗಿಗೆ ಸ್ವಲ್ಪ ನೀರು ಹಾಕಿ ನೀರು ಮಾಡುವ.
ಸರಿಯಾಗಿ ನೀರು ಮಾಡಬೇಕು. ಈಗ ಹಿಂಗೆ ರಸಕ್ಕೇನೆ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರದ ಪುಡಿ ಹಾಕಿ. ಇಲ್ಲಿ ಅಮ್ಮ ಒಂದು ದೊಡ್ಡ ಸ್ಪೂನಲ್ಲಿ ಎರಡು ಚಮಚ ಅಂತ ಅಂದ್ಕೊಳ್ಳಿ, ಅಷ್ಟು ಹಾಕಿದ್ದಾರೆ. ಮತ್ತು ಸ್ವಲ್ಪ ಅರಿಶಿನ ಹುಡಿ, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀವಿ. ಈಗ ಇದನ್ನು ಮಿಕ್ಸ್ ಮಾಡಿ. ಕೆಲವೊಬ್ಬರು ಇದಕ್ಕೆ ಹುಣಸೆ ಹುಳಿ ರಸ ಕೂಡ ಹಾಕ್ತಾರೆ, ಬೇಕಾದರೆ ಹಾಕ್ಬೋದು, ಇದೇನು ಬೇಕಂತಿಲ್ಲ. ಅದನ್ನೆಲ್ಲ ಚೆಂದ ಮಾಡಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ತೆಂಗಿನೆಣ್ಣೆ ಹಚ್ಚಿ ಹಾಕುವ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕೋದಕ್ಕಿಂತ ಹಾಕಿದರೆ ನಿಮಗೆ ಹೀರೆಕಾಯಿಗೆ ಚೆಂದ ಮಾಡಿ ಮಸಾಲ ಹಿಡ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದೆ. ಈಗ ಹಾಗಲಕಾಯಿಯನ್ನೆಲ್ಲ ಇದಕ್ಕೆ ಹಾಕುವ. ಈಗ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಈಗ ನೋಡಿ, ಹೀರೆಕಾಯಿಗೆ ಮಸಾಲ ಚೆಂದ ಮಾಡಿ ಹಿಡ್ಕೊಂಡಿದೆ. ಇದನ್ನು ಸ್ವಲ್ಪ ಹೊತ್ತು ಇಡುವ, ಆಮೇಲೆ ಊಟದ ಟೈಮಿಗೆ ಫ್ರೈ ಮಾಡಿದರೆ ಆಯಿತು. ಫ್ರೈ ಹೇಗೆ ಮಾಡೋದಂತ ತೋರಿಸ್ತೀನಿ ಆಮೇಲೆ. ಈಗ ಇಲ್ಲಿ ಕುಂಬಳಕಾಯಿಯನ್ನು ನೀರಿಗೆ ಹಾಕಿ ಬೇಯಿಸ್ತಾ ಇದ್ದೀವಿ. ಇದು ಸ್ವಲ್ಪ ಬೇಯಲಿ, ಆನಂತರ ಇದಕ್ಕೆ ಮಸಾಲ ಕೂಡ ಹಾಕ್ಲಿಕ್ಕೆ ಉಂಟು. ಮಸಾಲ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈಗ ಸ್ವಲ್ಪ ಬೇಯಲಿಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ಚೆನ್ನಾಗಿ ಬೇಯಲಿ, ಆನಂತರ ಇದನ್ನು ತೋರಿಸ್ತೀನಿ. ಈಗ ಇಲ್ಲಿ ಒಂದು ಅರ್ಧ ಗಡಿಯಷ್ಟು ತೆಂಗಿನಕಾಯಿ, ಹಾಗೆ ಇದು ಹಸಿ ಸಾಸಿವೆ, ಹಾಗೆ ಒಂದು ಒಣಮೆಣಸು, ಹಾಗೆ ಒಂದು ಮೂರು ಕಾಯಿಮೆಣಸು, ಹಾಗೆ ಸ್ವಲ್ಪ ಸಣ್ಣ ಗಾತ್ರದಲ್ಲಿ ಹುಣಸೆ ಹುಳಿ. ಆನಂತರ ಸ್ವಲ್ಪ ಐದು ನಿಮಿಷದ ಮುಂಚೆ ನಾನು ಇಲ್ಲಿ ಬೆಳ್ತಿಗೆ ಅಕ್ಕಿಯನ್ನು ಬೆಳ್ತಿಗೆ ಅಕ್ಕಿಯನ್ನು ಐದು ನಿಮಿಷ ಆಯಿತು ನೆನೆಸಿಟ್ಟಿದ್ದೇವೆ. ಅದನ್ನು ಕೂಡ ಹಾಕಿ ಈಗ ರುಬ್ಬಬೇಕು. ಇದು ಅಕ್ಕಿಯನ್ನು ಯಾಕೆ ಹಾಕುದಂತ ಹೇಳಿದರೆ ಸ್ವಲ್ಪ ಸಾರು ದಪ್ಪ ಬರಲಿ ಅಂತ ಹೇಳಿ ಹಾಕ್ತೀವಿ. ಈಗ ಇದನ್ನು ಫಸ್ಟಿಗೆ ರುಬ್ಬಿ ಬರುವ, ಆದರೆ ಜಾಸ್ತಿ ರುಬ್ಬಬೇಕಂತಿಲ್ಲ, ಇದನ್ನು ತರಿ ತರಿಯಾಗಿ ರುಬ್ಬಬೇಕು.
ಎಲ್ಲ ಈಗ ಮಿಕ್ಸಿಗೆ ಹಾಕಿ ಸ್ವಲ್ಪನೇ, ಜಾಸ್ತಿ ಬೇಡ ನೀರು ಹಾಕೋದು, ಯಾಕಂದರೆ ಇಲ್ಲಿ ಕುಂಬಳಕಾಯಿಯಲ್ಲಿ ಬೇಯುವಾಗ ನೀರು ಬಿಡ್ತದೆ, ಹಾಗಾಗಿ ಮತ್ತೆ ತುಂಬಾ ತೆಳುವಾಗ್ತದೆ ಸಾರು. ಹಾಗಾಗಿ ಸ್ವಲ್ಪನೇ ನೀರು ಹಾಕಿ ರುಬ್ಬಿದ್ರೆ ಆಯಿತು. ಸಾಸಿವೆಯನ್ನು ಫ್ರೈ ಮಾಡಬೇಕಂತೇನಿಲ್ಲ, ಹಸಿಯಾಗಿ ಹಾಕಿದರೆ ಆಯಿತು. ಒಂದು ಅರ್ಧ ಚಮಚದಷ್ಟು ಸಾಸಿವೆ ಇಟ್ಟು ತಗೊಂಡಿದ್ದೇನೆ. ಹಾಗೆ ಅಕ್ಕಿ ಕೂಡ ಇದಕ್ಕೇನೆ ಹಾಕಿ ರುಬ್ಬಿದ್ರೆ ಆಯಿತು. ಈಗ ತರಿ ತರಿಯಾಗಿ ರುಬ್ಕೊಂಡು ಬರ್ತೀವಿ. ಈಗ ನೋಡ್ಬೋದು ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೇವೆ. ಈ ಮಸಾಲೆಯನ್ನು ಅನ್ನು ಈಗ ನಾವು ಕುಂಬಳಕಾಯಿಗೆ ಹಾಕುವ. ಕುಂಬಳಕಾಯಿ ಬೆಂದಿದೆ ಅಂತ ನೋಡುವ. ಮತ್ತು ಸ್ವಲ್ಪ ಮಸಾಲೆ ಜೊತೆಗೆ ಕೂಡ ಬೇಯಲಿಕ್ಕಿರ್ತದೆ. ಈಗ ಕುಂಬಳಕಾಯಿ ಬೆಂದಿದೆ, ಸಾಕು. ಹಾಗೆ ಮಸಾಲೆ ಕೂಡ ಹಾಕಿ ಕುದಿ ಬರ್ತದಲ್ಲ, ಹಾಗೆ ಮಸಾಲದೊಟ್ಟಿಗೆ ಕೂಡ ಬೇಯಲಿಕ್ಕುಂಟು, ಹಾಗಾಗಿ ಈಗಲೇ ಹಾಕುವ. ಈಗ ಮಸಾಲೆ ಹಾಕಿ ಆಗಿದೆ. ಕುಂಬಳಕಾಯಿ ಒಂದು ಸ್ವಲ್ಪ ಬೆಂದರೆ ಆಯಿತು. ಮಸಾಲದೊಟ್ಟಿಗೆ ಒಂದು ಕುದಿ ಬರಲಿ, ಆಮೇಲೆ ಒಗ್ಗರಣೆ ಹಾಕುವ. ಇದಕ್ಕೆ ಉಪ್ಪು ನೋಡ್ಕೊಳ್ಳಿ, ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಮಸಾಲೆ ಹಾಕಿದಷ್ಟೇ ಅಲ್ಲ, ಉಪ್ಪು ಬೇಕಾದರೆ ಹಾಕಿದರೆ ಆಯಿತು. ನೋಡಿ, ಇದು ದಪ್ಪಾಗಿ ಒಳ್ಳೆ ಸಾರಾಗ್ತದೆ ಕುಂಬಳಕಾಯಿದು. ಈಗ ಕುಂಬಳಕಾಯಿ ಬೆಂದಿದೆ, ಒಳ್ಳೆ ಬೆಂದು ರೆಡಿಯಾಗಿದೆ. ಇದಕ್ಕೆ ಈಗ ಸ್ವಲ್ಪ ನಾವು ಒಗ್ಗರಣೆ ಕೊಟ್ಟರೆ ಆಯಿತು. ಸಾಸಿವೆ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ರೆಡಿ ಆಗ್ತದೆ ಕುಂಬಳಕಾಯಿ ಸಾಸಿವೆ. ನಮ್ಮದರಲ್ಲಿ ಕೊಂಕಣಿಯಲ್ಲಿ ಕುವಳೆ ಸಸಮ್ ಅಂತ ಹೇಳ್ತಾರೆ. ಯಾವಾಗಲೂ ಮಸಾಲೆದೇ ತಿಂದು ಅಬ್ ಅಭ್ಯಾಸ ಆಗಿರ್ತದೆ, ಖಾರ ಖಾರ. ಹಾಗೆ ಸಪ್ಪೆ ಇರುವ ಸಪ್ಪೆ ಬೇಕಾದರೆ ಹೀಗೆ ಮಾಡಿ. ಇದು ಸಹ ಖಾರ ಇರ್ತದೆ, ಆದರೆ ನಾವು ಒಣಮೆಣಸು ಹಾಕೋದಿಲ್ಲಲ್ಲ, ಜಾಸ್ತಿ ಕಾಯಿ ಮೆಣಸು ಹಾಕ್ತೀವಿ, ಹಾಗಾಗಿ ಲೈಟಾಗಿ ಖಾರ ಇರ್ತದೆ, ತುಂಬ ರುಚಿಯಾಗಿ ಇರ್ತದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಈಗ ಇದಕ್ಕೆ ಒಗ್ಗರಣೆ ಕೊಡುವ. ಈಗ ಬಿಸಿಗೆ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಪಟ ಪಟ ಅಂತ ಅಂತ ಹೇಳಬೇಕು. ಆದ ನಂತರ ಅದಕ್ಕೆ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ಆಯಿತು. ಈಗ ಕರಿಬೇವು ಹಾಕ್ತೀನಿ.
ಸಾಕು, ಒಗ್ಗರಣೆ ರೆಡಿ ಆಗಿತ್ತು. ಈಗ ಒಗ್ಗರಣೆ ಹಾಕ್ತೀನಿ. ಈಗ ರೆಡಿ ಆಗಿದೆ. ಮುಚ್ಚಳ ಮುಚ್ಚುವ. ಒಗ್ಗರಣೆ ಹಾಕಿ ಆದ ನಂತರ ಮುಚ್ಚಳ ಮುಚ್ಚಬೇಕು.
ಈಗ ಕುಂಬಳಕಾಯಿ ಸಾಸಿವೆ ರೆಡಿ ಆಯಿತು. ಅದಾದ ನಂತರ ಸ್ವಲ್ಪ ಗ್ಯಾಸೆಲ್ಲ ಒಗ್ಗರಣೆದು ಎಣ್ಣೆ ಎಲ್ಲ ಬಿದ್ದಿರ್ತದಲ್ಲ, ಹಾಗಾಗಿ ಅದನ್ನೆಲ್ಲ ಒರೆಸ್ತಾ ಇದ್ದೇನೆ. ಆನಂತರ ಈಗ ಟೊಮೆಟೊ ಸಾರು ಮಾಡುವ ಅಂತ ಹೇಳಿ ದೇವಸ್ಥಾನದಲ್ಲಿ ಟೊಮೆಟೊ ಸಾರು ಮಾಡ್ತಾರಲ್ಲ, ಹಾಗೆ ನಾನು ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ಹಾಗಾಗಿ ಅದಕ್ಕೆ ಏನೆಲ್ಲ ಬೇಕಂತೆಲ್ಲ ಹೇಳಿ ತೆಗೆದಿಡ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಒಂದು ಪಾತ್ರೆ ತಗೊಂಡು ಅದಕ್ಕೆ ಕೊತ್ತಂಬರಿ ಬೀಜ, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಂದು ಹತ್ತು ಹನ್ನೆರಡು ಕಾಳು ಕಾಳು ಮೆಣಸು, ಹಾಗೆ ಒಂದು ಐದಾರು ಕಾಳು ಮೆಂತೆಗೆ ಮೆಂತೆ ಬೀಜ, ಹಾಗೆ ಸ್ವಲ್ಪ ಜೀರಿಗೆಯನ್ನು ತಗೊಂಡು ಫ್ರೈ ಮಾಡಬೇಕಿದನ್ನು.
ಈಗ ಒಂದು ರಲ್ಲಿ ಒಂದು ನಾಲ್ಕೈದು ಒಣಮೆಣಸನ್ನು ತಗೊಂಡಿದ್ದೇನೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಹುರಿತಾ ಇದ್ದೀನಿ. ಈಗ ಸ್ವಲ್ಪ ಫ್ರೈ ಆಗಲಿ. ಹೈ ಫ್ಲೇಮಲ್ಲಿ ಇಡಬೇಡಿ, ಸ್ವಲ್ಪ ಸ್ಲೋ ಮೀಡಿಯಮಲ್ಲಿ ಇಟ್ಟು ಚೆಂದ ಮಾಡಿ ಫ್ರೈ ಮಾಡಿ. ತುಂಬ ರುಚಿ ಆಗ್ತದೆ ಇದು ಸಾರು. ಟೆಂಪಲಲ್ಲೆಲ್ಲ ಮಾಡ್ತಾರಲ್ಲ, ಅದೇ ರುಚಿ ಬರ್ತದೆ. ಹಾಗೆ ಸಿಂಪಲ್ ಕೂಡ ಹಾಗೆ ಬೇಗನೂ ಮಾಡ್ಬೋದು. ಬೇಕಾದರೆ ಗುಂಟೂರು ಮೆಣಸು ಕೂಡ ಹಾಕ್ಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಮಾತ್ರ ಹಾಕಿದ್ದೀನಿ. ಮೆಣಸು ಈಗ ಫ್ರೈ ಆಗಿದೆ, ಇದು ಸಾಕು. ಬಾಣಲೆಗೆ ಆಗ ತೋರಿಸಿರುವ ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ, ಹಾಗೆ ಮೆಂತೆ ಮೆಂತೆ ಕಾಳು, ಹಾಗೆ ಕರಿಮೆಣಸನ್ನು ಹಾಕ್ತೀನಿ. ಈಗ ಒಳ್ಳೆ ಮಾಡಿ ಫ್ರೈ ಮಾಡಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಕರಿಬೇವು ಹಾಕ್ತೀನಿ. ಒಳ್ಳೆ ರೋಸ್ಟ್ ಆಗಬೇಕು ಕರಿಬೇವು ಸಹ ಅಷ್ಟೇ, ಹಸಿ ಹೋಗಬೇಕು.
ಈಗ ಇದು ಒಳ್ಳೆ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಸಾಕು ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಹಾಕಲಿಲ್ಲ ಆದರೂ ಪರವಾಗಿಲ್ಲ, ಆದರೆ ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ರುಚಿಯಾಗಿ ಬರ್ತದೆ. ಒಂದು ಸ್ವಲ್ಪ ಹಾಕ್ತೀನಿ, ಒಂದು ಒಂದೆರಡು ಮೂರು ಟೇಬಲ್ ಸ್ಪೂನ್ ಅಷ್ಟು ಉಂಟು. ತೆಂಗಿನಕಾಯಿ ಕೂಡ ಒಳ್ಳೆ ಫ್ರೈ ಆಗಲಿ. ಈಗ ಇದಕ್ಕೆ ಸಣ್ಣ ತುಂಡು ಇಂಗು ಹಾಕ್ತೀನಿ, ಹಾಗೆ ಸ್ವಲ್ಪ ಅರಿಶಿಣ. ಈಗ ಇದು ಫ್ರೈ ಆದದ್ದು ಸಾಕು. ಈಗ ಇದನ್ನು ಆಫ್ ಮಾಡ್ತೀನಿ. ಮತ್ತು ಇದಕ್ಕೊಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ. ಈಗ ಒಣಮೆಣಸು ಕೂಡ ಹಾಕಿ ಇಷ್ಟನ್ನು ರುಬ್ಕೊಂಡು ಬಂದರೆ ಆಯಿತು. ನೈಸಾಗಿ ರುಬ್ಕೊಂಡು ಬನ್ನಿ. ಈಗ ಇದನ್ನು ರುಬ್ಕೊಂಡು ಬರುವ, ಆಮೇಲೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ರಸಮಿಗೆ ಬಿಸಿ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಸ್ವಲ್ಪ ಕರಿಬೇವು ಮತ್ತು ಎರಡು ಮೂರು ಕಾಯಿಮೆಣಸು, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಅದಕ್ಕೆ ಬೆಲ್ಲ ಹಾಕ್ಲಿಕ್ಕುಂಟು. ಇಲ್ಲಿ ನಾನು ಬೆಲ್ಲದ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ, ಒಂದೆರಡು ಚಮಚ ಹಾಕಿದ್ದೀನಿ. ಈಗ ಇದು ಒಳ್ಳೆ ಕುದಿ ಬರಬೇಕು. ಇಲ್ಲಿ ಸ್ವಲ್ಪ ನೀರು ಸ್ವಲ್ಪ ಬೇಗನೆ ಕುದಿ ಬರ್ತದೆ, ಯಾಕಂದರೆ ಸ್ವಲ್ಪ ನಾನು ಆಗಲೇ ಇಟ್ಟಿದ್ದೀನಿ ನೀರು ಕುದಿ ಬರಲಿಕ್ಕೆ. ಹಾಗೆ ಈಗ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ಮೆಣಸೆಲ್ಲ ಒಳ್ಳೆ ನೀರಿನೊಂದಿಗೆ ಸರಿಯಾಗಿ ಕುದಿ ಬರಬೇಕು. ಕುದಿ ಬರ್ತಾ ಇದೆ. ಇಲ್ಲಿ ನಾವು ಮಸಾಲೆಯನ್ನು ಆಗಲೇ ರುಬ್ಕೊಂಡು ಇಟ್ಟಿದ್ದೀನಿ, ಚೆಂದ ಮಾಡಿ ನೈಸಾಗಿ ರುಬ್ಬಿದ್ದೀನಿ. ಈ ಮಸಾಲೆಯನ್ನು ಈಗ ಇದಕ್ಕೆ ಹಾಕುವ. ನೋಡ್ಕೊಂಡು ಹಾಕಿ ಎಷ್ಟು ಬೇಕಂತ.
ಉಪ್ಪು ನೋಡ್ಕೊಳ್ಳಿ, ಬೇಕಾದರೆ ಉಪ್ಪು ಹಾಕ್ಕೊಳ್ಬೋದು. ಈಗ ಈ ಮಸಾಲೆದೊಂದಿಗೆ ಸರಿಯಾಗಿ ಕುದಿ ಬರಲಿ. ಕುದಿ ಒಳ್ಳೆಯಾಗಿ ಬರ್ತಾ ಇದೆ ನೋಡಿ. ಸಾರೀಗ ರೆಡಿಯಾಗಿದೆ. ಇದಕ್ಕೆ ಒಮ್ಮೆ ಒಗ್ಗರಣೆ ಕೊಡುವ. ನಿಮಗೇನಾದರೂ ಖಾರ ಅನಿಸಿದರೆ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಬೋದು, ಅಥವಾ ಖಾರ ಆಗಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ಮೆಣಸಿನ ಹುಡಿ ಕೂಡ ಹಾಕ್ಬೋದು. ತುಂಬ ರುಚಿ ಆಗ್ತದೆ. ನಿಮಗೆ ವೈಟ್ ರೈಸ್ ಎಲ್ಲ ಮಾಡಿದರೆ ಕೂಡ ಆಗ್ತದೆ, ಬಾಯ್ಲ್ಡ್ ರೈಸ್ಗೆ ಕೂಡ ತುಂಬಾ ರುಚಿ ಆಗ್ತದೆ. ಸೈಡಿಗೆ ಯಾವುದಾದ್ರೂ ಪಲ್ಯ ಮಾಡಿಕೊಂಡ್ರೆ ತುಂಬ ರುಚಿ ಆಗ್ತದೆ. ಈಗ ಈ ಸಾರನ್ನು ಈ ಕಡೆ ಇಡ್ತೀನಿ, ಇಲ್ಲಿ ಕುದಿ ಬರಲಿ. ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ತೆಂಗಿನೆಣ್ಣೆ ತಗೊಳ್ತಿದ್ದೀನಿ, ಸ್ವಲ್ಪ ಸಾಕು. ಸಾಸಿವೆ ಹಾಕ್ತೀವಿ. ಸಾಸಿವೆ ಪಟ ಪಟ ಅನ್ನಲಿ, ಆ ನಂತರ ಅದಕ್ಕೆ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ಆಯಿತು. ಸಾಸಿವೆ ಸಿಡಿತು, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತೀನಿ. ಈಗ ಒಗ್ಗರಣೆ ರೆಡಿಯಾಗಿದೆ. ಈ ಸಾರಿಗೆ ಹಾಕು. ಈಗ ನೋಡಿದ್ರಲ್ಲ, ಸಿಂಪಲ್ ಆಗಿ ರಸಂ ಮಾಡೋದು ಹೇಗೆ, ಅಥವಾ ದೇವಸ್ಥಾನದಲ್ಲಿ ಸಾರು ಮಾಡ್ತಾರಲ್ಲ ಅದು ಹಾಗೆ. ಇದಕ್ಕೆ ಟೊಮೆಟೊ ಎಲ್ಲ ಹಾಕ್ಬೇಕಂತೇನಿಲ್ಲ, ಕೊತ್ತಂಬರಿ ಸೊಪ್ಪು ಕಾಯಿ ಮೆಣಸೆಲ್ಲ ಇದ್ದರೆ ಸಾಕು, ಒಳ್ಳೆ ಸಾರಾಗ್ತದೆ. ಈಗ ಈ ಸಾರು ಆಗಿದೆ, ಆಫ್ ಮಾಡುವ. ಈಗ ಹೀರೆಕಾಯಿ ಫ್ರೈ ಮಾಡಲಿಕ್ಕೆ ಇಲ್ಲಿ ಸ್ವಲ್ಪ ರವೆ ಹಾಗೆ ಅಕ್ಕಿ ಹಿಟ್ಟು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಹೀರೆಕಾಯಿ ಒಳ್ಳೆ ಮಾಡಿ ಮ್ಯಾರಿನೇಷನ್ ಆಗಿದೆ. ಈಗ ಇಲ್ಲಿ ಸ್ವಲ್ಪ ತವದಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೇವೆ, ಸ್ವಲ್ಪ ಸಾಕು. ಮತ್ತು ಹೀರೆಕಾಯಿ ಬೇಗ ಬೇಯ್ತದೆ, ಹಾಗಾಗಿ ತುಂಬ ಸಾಫ್ಟ್ ಅಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು. ಈಗ ಒಂದೊಂದಾಗಿ ಹೀರೆಕಾಯಿಯನ್ನು ಅದರೊಳಗೆ ಹಾಕಿ, ಅಕ್ಕಿ ಹಿಟ್ಟು ಯಾಕೆ ಹಾಕೋದಂದರೆ ಸ್ವಲ್ಪ ರವೆ ಬಿಟ್ಕೊಳ್ಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಅಂಟಿಗೋಸ್ಕರ ಹಾಕೋದು. ಈಗ ಒಂದೊಂದಾಗಿ ಬಿಟ್ಟು ಫ್ರೈ ಮಾಡಿದರೆ ಆಯಿತು.
ಈಗ ಹೀರೆಕಾಯಿ ಎಲ್ಲ ಉಲ್ಟಾ ಹಾಕಿ ಫ್ರೈ ಮಾಡಬೇಕು. ಇನ್ನೊಂದು ಸಲ ಬೇಕಾದರೆ ಚೂರು ಬೇಕಾದರೆ ಎಣ್ಣೆ ಹಾಕ್ಬೋದು, ಒಂದು ಎರಡು ಮೂರು ಹನಿ ಹಾಕಿ ಸಾಕು, ಜಾಸ್ತಿ ಎಣ್ಣೆ ಬೇಕಂತಿಲ್ಲ ಫ್ರೈಗೆ. ಇದಾದ ನಂತರ ಅನ್ನವನ್ನೆಲ್ಲ ಕುಕ್ಕರಲ್ಲಿ ಮಾಡಿದ್ನಲ್ಲ, ಸ್ವಲ್ಪ ಕುಕ್ಕರ್ ವಿಸಿಲ್ ಬಿಟ್ಟಿತ್ತು, ಆನಂತರ ಅದನ್ನು ಬಸಿದು ಇಟ್ಟಿದ್ದೀನಿ. ಆನಂತರ ಕೆಲವೊಂದು ಪಾತ್ರೆಗಳಿತ್ತು, ನಾನು ಅಡುಗೆ ಮಾಡುವಾಗ ಅಲ್ಲಲ್ಲೇ ಪಾತ್ರೆಯನ್ನು ತೊಳೆದು ಹಾಕ್ತೀನಿ, ಹಾಗಾಗಿ ಜಾಸ್ತಿ ನನಗೆ ಪಾತ್ರೆ ರಾಶಿ ಬೀಳುವುದಿಲ್ಲ. ಈಗ ಅನ್ನದ್ದು ಕುಕ್ಕರ್ ತೆಗೆದ್ನಲ್ಲ, ಹಾಗಾಗಿ ಕುಕ್ಕರಿದ್ದು ಮುಚ್ಚಳ ಎಲ್ಲ ಇತ್ತು, ಅದನ್ನೆಲ್ಲ ತೊಳೆದಿಡ್ತಿದ್ದೀನಿ. ಹಾಗೆ ಕಿಚನ್ ಕೂಡ ಕ್ಲೀನ್ ಮಾಡಿ ಆಯಿತು. ಇನ್ನು ಬೆಳಿಗ್ಗೆನೇ ಹೇಗೂ ಗುಡಿಸಿದ್ದೆ, ಆನಂತರ ಈಗ ಒರೆಸಿ ಬಂದರೆ ಮನೆ ಕೆಲಸ ಮುಗೀತದೆ, ಆಮೇಲೆ ಸ್ನಾನ ಮಾಡಿದರೆ ಆಯಿತು. ಆಮೇಲೆ ರಕ್ಷಾಬಂಧನ ಕಟ್ಟಲಿಕ್ಕೆ ಎಲ್ಲಿ ಹೋಗಿದ್ವಿ ಅಂತ ನೆಕ್ಸ್ಟ್ vlog ಹಾಕ್ತೀನಿ. ಹಾಗೆ ಈ vlog ತುಂಬಾ ಲಾಂಗ್ ಆಗ್ತದೆ, ಹಾಗಾಗಿ ನೆಕ್ಸ್ಟ್ vlog ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.